Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಗುರುವಾರ ಇದೆ. ನಾನು ರಾಯರ ಒಂದು ಪವಾಡದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬೇರೆ ಯಾರಿಗೂ ಆಗಿರುವಂಥ ಪವಾಡ ಅಲ್ಲ, ನನಗೆ ಆಗಿರುವಂಥ ಒಂದು ಪವಾಡ ಅನ್ನೋದನ್ನು ನಾನು ತಿಳಿಸ್ತೀನಿ. ಏನಾಯಿತು ಹೇಗೆ ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟ್ ಆಗಿರುವಂಥ ವಿಡಿಯೋನಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ದಿವಸ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು ಗುರುವಾರ ದಿವಸ. ಗುರುವಾರ ದಿವಸ ಏನಾಯಿತು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇದು ಈ ಒಂದು ರಾಯರ ಏನು ಫೋಟೋ ಇದೆ, ಇದು ಪುಟಾಣಿ ಅಂದರೆ ಪುಟಾಣಿ ರಾಯರ ಒಂದು ಫೋಟೋ ಇದು. ನಮ್ಮ ಮನೆಯಲ್ಲಿ ದೊಡ್ಡದು ರಾಯರ ಫೋಟೋ ಇರಲಿಲ್ಲ. ಯಾವುದೋ ಗುರು ಪೌರ್ಣಮಿಗೆ ಯಾವುದೋ ಒಂದು ದಿವಸ ನಾನು ರಾಯರನ್ನ ತಂದು ಇಟ್ಕೊಳ್ಬೇಕು, ಮನೆಯಲ್ಲಿ ಅವ್ರನ್ನ ಆರಾಧನೆಯನ್ನು ಮಾಡಬೇಕು ಅಂಥೇಳಿ ದೊಡ್ಡ ಫೋಟೋನ ಇಡೋದಕ್ಕೆ ಜಾಗ ಅನ್ನುವಂಥದ್ದು ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ಚಿಕ್ಕದಾಗಿರುವಂಥ ಒಂದು ಫೋಟೋನ ತೆಗೆದುಕೊಂಡು ಬಂದು ಇದಕ್ಕೇ ನಾನು ಪ್ರತಿ ಗುರುವಾರನೂ ನನ್ನ ಒಂದು ಶಕ್ತಿ ಅನುಸಾರ ನನ್ನ ಒಂದು ಭಕ್ತಿಯಿಂದ ನಾನು ಪೂಜೆಯನ್ನು ಮಾಡ್ತಾಯಿದ್ದೆ. ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ನಾನು ಏನೇ ಒಂದು ಸೇವೆಗಳನ್ನು ಮಾಡ್ತಾಯಿದ್ದೆ. ನಾನು ಏನೇ ಒಂದು ಕಷ್ಟ ಬಂತು ಅಂತಂದರೆ ಸೇವೆಗಳನ್ನು, ನಾಣ್ಯದ ಸೇವೆ ಆಗಿರ್ಬೋದು, ಗಂಧದ ಸೇವೆ ಆಗಿರ್ಬೋದು, ತುಳಸಿಯ ಸೇವೆ ಆಗಿರ್ಬೋದು, ನಾನು ಮೊದಲಿಗೆ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರ ಹತ್ರ ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಾನು ನಿಂದು ಒಂದು 5 ದಿನದ ಸೇವೆಯನ್ನು ಮಾಡ್ತೀನಿ, 3 ದಿನದ ಸೇವೆಯನ್ನು ಮಾಡ್ತೀನಿ, ನಂದು ಈ ರೀತಿಯಾಗಿ ಕಷ್ಟ ಇದೆ, ಇದನ್ನು ಪರಿಹಾರ ಮಾಡಿಕೊಡು ತಂದೆ ಅಂಥೇಳಿ ನಾನು ರಾಯರಲ್ಲಿ ಕೇಳಿಕೊಂಡು ಅವರ ಒಂದು ಮೂಲ ಮಂತ್ರವನ್ನು ಹೇಳ್ತಾ ನಾನು ಪೂಜೆಯನ್ನು ಮಾಡ್ತಾಯಿದ್ದೆ. ನಾನೇನು ಯಾವಾಗಲೂ ಅಷ್ಟೇ ಉಪವಾಸ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ. ಇದೇ ರೀತಿ ಬೆಳಗ್ಗೆ ಮತ್ತು ಸಂಜೆ ಏನು ನಾನು ಎಷ್ಟು ಹೂಗಳು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಖರ್ಚಿನಲ್ಲಿ ನಾನು ಪೂಜೆಯನ್ನು ಮಾಡ್ತಾಯಿದ್ದೆ. ರಾಯರು ನಾನು ಏನು ಕೇಳ್ಕೊಂಡಿರ್ತೀನೋ ಅದನ್ನು ಅತಿ ಶೀಘ್ರ ಅಂದರೆ ಶೀಘ್ರನೇ, ನಾವೇನು ಇವಾಗ ಸಂಕಲ್ಪಕ್ಕಂತ ಇಷ್ಟು ದಿವಸ ಅಂತ ಮೀಸಲಿಟ್ಟಿರ್ತೀವೋ ಅಷ್ಟರೊಳಗಡೆ ನನಗೆ ಕೆಲಸ ಅನ್ನೋಂಥದ್ದು ಆಗ್ತಾಯಿತ್ತು. ಇನ್ನೊಂದು, ನನಗೆ ಇದ್ದಕ್ಕಿದ್ದಾಗೆ ನನಗೊಂದು ದೊಡ್ಡ ಫೋಟೋ ಬೇಕು ಅಂಥೇಳಿ ನನಗೆ ಒಂದು ಆಸೆ ಆಯಿತು. ಅಲ್ಲಿ ಇಲ್ಲಿ ಅಂಗಡಿನಲ್ಲಿ ತೆಗೆದುಕೊಳ್ಬಾರ್ದು, ನಾನು ರಾಯರ ಒಂದು ಮಂತ್ರಾಲಯದಿಂದಲೇ ನನಗೊಂದು ಫೋಟೋ ಬೇಕು ಅನ್ನೋದು ಅನ್ಸೋದಕ್ಕೆ ಶುರುವಾಯಿತು. ಇವಾಗ ಏನು ನಾನು ನಿಮಗೆ ತೋರಿಸ್ತಾ ಇದ್ದೀನೋ ಈ ಫೋಟೋ ನನಗೆ ಮಂತ್ರಾಲಯದಿಂದ ತಂದು ಕೊಟ್ಟಿದ್ದಾರೆ. ಅದು ಹೇಗಾಯಿತು ಏನು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನೇನು ಇನ್ನೂ ಒಂದು ಈ ವಾರ ಹಿಂದಿನ ವಾರನೇ ನಾನು ನನಗೆ ಮಂತ್ರಾಲಯದಿಂದಲೇ ನಾನು ಅಂಗಡಿಗೆ ಹೋಗಿ ತೊಗೊಂಡ್ಕೊಂಡು ಬಂದರೆ ಚೆನ್ನಾಗಿರೋದಿಲ್ಲ, ನನಗೆ ಯಾರಾನ ಮಂತ್ರಾಲಯಕ್ಕೆ ಹೋಗೋರು ನನಗೊಂದು ಫೋಟೋನ ಕೊಡಬೇಕು. ರಾಯರ ಫೋಟೋ ಮಂತ್ರಾಲಯದಿಂದನೇ ನಮ್ಮ ಮನೆಗೆ ಬಂದರೆ ನನಗೆ ಚೆನ್ನಾಗಿರ್ತಾಯಿತ್ತು. ಈ ಫೋಟೋ ನನಗೆ ಅಂದರೆ ಹಾರ ಹಾಕೋದಕ್ಕಾಗಲಿ ಏನೋ ಆಗಲಿ ನನ್ನ ಮನೇಲಿರೋ ಅಂಥದ್ದು. ನಾನು ರಾಯರಿಗೆ ಒಂದು 3 ಹೂವು ಹಾಕಿದ್ರೆ ಸಾಕು, ರಾಯರ ಫೋಟೋ ಫುಲ್ ಆಗ್ತಾಯಿತ್ತು. ಅಷ್ಟೇ, ಅಷ್ಟು ಪುಟಾಣಿದು ನನ್ನ ಹತ್ರ ಇದ್ದಿದ್ದು ಮುಂಚೆ ರಾಯರ ಫೋಟೋ. ಈ ಫೋಟೋ ನಾನು ನಿಮಗೇನು ತೋರಿಸ್ತಾ ಇದ್ದೀನೋ ಇದನ್ನು ಈ ಗುರುವಾರ ಅಲ್ಲ, ನೆಕ್ಸ್ಟು ಗುರುವಾರ ನಾನೇನು ಈ ರೀತಿಯಾಗಿ ಗುರುವಾರ ದಿವಸ ರಾಯರ ಮುಂದೆ ಅಂದ್ಕೊಂಡು ನಾನು ಪೂಜೆಯನ್ನು ಮಾಡಿಕೊಂಡೆ. ನೆಕ್ಸ್ಟು ನಮ್ಮ ಗೊತ್ತಿರೋ ಅಂಥ ಒಂದು ನಮ್ಮ ನೇಬರ್ ಅವರು ಮಂತ್ರಾಲಯಕ್ಕೆ ಹೋಗ್ತಾಯಿದ್ರು. ನಾವು ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀವಿ ಅಂತಂದಿದ್ದಕ್ಕೆ ಏನು ಬೇಕು ನಿನಗೆ ಅಂತ ಕೇಳಿದರು. ನನಗೇನು ಬೇಡ ಆಂಟಿ, ನನಗೆ ಒಂದು ಫೋಟೋ ಬೇಕಿತ್ತು, ತೊಗೊಂಡು ಬಂದು ಕೊಡ್ತೀರಾ ಅಂತ ನಾನು ಕೇಳಿದೆ. ಅವರು ಆಯಿತು, ದುಡ್ಡು ಕೊಡೋಕೆ ಹೋದರೆ ದುಡ್ಡೇನು ಬೇಡ, ನಾವು ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀವಿ, ನೋಡ್ತೀನಿ, ಆದರೆ ತೆಗೆದುಕೊಂಡು ಬರ್ತೀನಿ ಜ್ಞಾಪಕ ಇದ್ದರೆ, ಇಲ್ಲ ಅಂದರೆ ಇಲ್ಲ ಅಂತಂದರು. ನಾನು ಅವ್ರು ಸಡನ್ನಾಗಿ ನನಗೆ ಹೋಗೋದು ಗೊತ್ತಿಲ್ಲ. ನಾನು ಆಚೆ ಕಡೆ ನಿಂತಿರೋರಿಗೆ ನಾವು ಈ ಥರ ಮಂತ್ರಾಲಯಕ್ಕೆ ಹೋಗಿ ಬರ್ತೀವಿ, ಏನಾನ ನಿನಗೆ ಅಲ್ಲಿಂದ ತರಬೇಕಾ ಅಂತ ಕೇಳಿದರು. ನಾನು ರಾಯರದೊಂದು ಫೋಟೋ ಬೇಕಾಗಿತ್ತು ಆಂಟಿ ನನಗೆ ಅಂತಂದೆ. ನೆಕ್ಸ್ಟು ಅವರು ನನಗೆ ಒಂದು ನೆಕ್ಸ್ಟು ನಮಗೆ ಅವರು ಸೋಮವಾರ ಹೋಗಿ ಅವ್ರದ್ದೆಲ್ಲ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಅವರು ಕರೆಕ್ಟಾಗಿ ಬುಧವಾರ ದಿವಸ ಸಾಯಂಕಾಲ ಬಂದು, ತಗೊಮ್ಮ, ನಾನು ನೋಡು ಈ ರೀತಿಯಾಗಿ ತಂದಿದ್ದೀನಿ, ಇಷ್ಟೇ ನನ್ನ ಕೈಲಾಯಿತು, ಇನ್ನೂ ದೊಡ್ಡ ಫೋಟೋಗಳೆಲ್ಲ ಇತ್ತು, ಆದರೆ ನಾನು ಇಷ್ಟೇ ತಗೊಂಡ್ಕೊಂಡು ಬಂದಿದ್ದೀನಿ ಅಂಥೇಳಿ ಅವರು ಕುಂಕುಮ ಮತ್ತು ಅಕ್ಷತೆಯೂ ಸಹ ಈ ಫೋಟೋ ಜೊತೆಗೇ ಕೊಟ್ಟು, ಯಾವುದೇ ರೀತಿ ಅವರು ಪ್ರಸಾದ ಕೊಟ್ಟಿಲ್ಲ, ಫೋಟೋ ಮತ್ತು ಈ ಒಂದು ಕೆಂಪು ಅಕ್ಷತೆ ಮತ್ತು ಕಲ್ಸಕ್ಕರೆಯನ್ನು ಸೇರಿಸಿ ಈ ರೀತಿಯಾಗಿ ಪ್ಯಾಕನ್ನು ಮಾಡಿಕೊಟ್ರು. ನನಗಂತೂ ಎಷ್ಟು ಸಂತೋಷ ಆಯಿತು ಅಂತಂದರೆ, ನಾನು ರಾಯರಲ್ಲಿ ಮಂತ್ರಾಲಯದಿಂದನೇ ನನಗೊಂದು ಫೋಟೋ ಬೇಕು ಅಂತ ಕೇಳಿದ್ದು, ರಾಯರು ನೆಕ್ಸ್ಟ್ ವಾರಕ್ಕೆ ಆ ಒಂದು ಪವಾಡವನ್ನು ಮಾಡಿದ್ರು. ಹಾಗಾಗಿ ನೋಡಿ, ಅವತ್ತಿನ ದಿವಸ ಗುರುವಾರ ದಿವಸ ನಾನು ಅಲ್ಲಿ ಜಾಗನ ಮಾಡಿಕೊಂಡೆ. ನೀಟಾಗಿ ಅರಿಶಿನದಿಂದ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ರೋಸ್ ವಾಟ್ರು ಗಂಜಲ ಹಾಕಿ ಕ್ಲೀನಾಗೆಲ್ಲ ಒರೆಸ್ಕೊಂಡು ಎಲ್ಲ ದೇವರ ಸಾಮಗ್ರಿಗಳನ್ನು ತೊಳೆದು ರಾಯರ ಫೋಟೋ ಇಡೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಅರಿಶಿನದಿಂದ ಉಜ್ಕೊಂಡೆ. ಯಾಕಂದರೆ ಅಲ್ಲಿ ಪೀಠ ಸಿದ್ಧತೆ ಎಲ್ಲ ಮಾಡ್ಕೋಷ್ಟು ಪ್ಲೇಸ್ ಇಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡಿಕೊಂಡು ಅಲ್ಲಿ ಚಿಕ್ಕದಾಗಿ ಸ್ವಲ್ಪ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ರಾಯರ ಫೋಟೋವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದೆ. ನೋಡಿ, ದೇವರ ಮನೆಗೆ ರಾಯರ ಫೋಟೋ ಎಷ್ಟು ಅಂದವಾಗಿ ಕಾಣ್ತಾ ಇದೆ ಅಂತಂದರೆ ಅಷ್ಟು ಅಂದವಾಗಿ ಕಾಣ್ತಾ ಇದೆ. ನಾನು ಏನೇ ಒಂದು ಕೋರಿಕೆ ಇಟ್ಟರೂ ಕೂಡ ನೆಕ್ಸ್ಟು ಗುರುವಾರದ ಹೊತ್ತಿಗೆ ಅದು ಪವಾಡದ ರೀತಿಯಲ್ಲಿ ರಾಯರ ಒಂದು ಪವಾಡ ಆಗುತ್ತೆ. ಇವಾಗ ಫೋಟೋ ಬಂದಿರೋದಂತೂ, ಮಂತ್ರಾಲಯದಿಂದ ಬಂದಿರೋದಂತೂ ನನಗೆ ರಾಯರು ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತಲೇ ಹೇಳಬಹುದು. ಇಲ್ಲಿ ನೋಡಿ, ನಾನು ಮೇಲೆ ರಾಯರ ಫೋಟೋ ಆಗಿರಬಹುದು, ವಿಗ್ರಹಗಳನ್ನು ಆಗಿರಬಹುದು, ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ನಾನು ಅಲ್ಲಿ ಫೋಟೋ ಎಲ್ಲ ದೇವ್ರ ಸಾಮಗ್ರಿಗಳನ್ನು ಅಲಂಕಾರವನ್ನು ಮಾಡ್ಕೊಳ್ತಾ ಇದ್ದರೆ, ನನ್ನ ಮಗ ಇಲ್ಲಿ ಈ ರೀತಿಯಾಗಿ ಕೈ ಮುಗಿದು ಕೂತಿರೋನು. ನಂದು ಪೂಜೆ 1 ಅವರ್ ಆಗಿದೆ, ಆದರೆ ನಮ್ಮ ಪಾಪು ಅತ್ತ ಇತ್ತ ಅಲ್ಗಾಡಿಲ್ಲ.
ಕೈ ಮಾಡಿಕೊಂಡು ಅದು ಫೋಟೋ ನಾನು ಗಂಧ ಇಡೋದಾಗಿರಬಹುದು, ಎಲ್ಲಕ್ಕೂ ಪೂಜೆ ಮಾಡೋವರೆಗೂ ನಮ್ಮ ಮನೆ ಪಾಪು ಈ ರೀತಿಯಾಗಿ ಕೂತ್ಕೊಂಡಿದೆ. ನನಗೆ ರಾಯರೇ ಬಂದು ಕೂತ್ಕೊಂಡು ಈ ರೀತಿಯಾಗಿ ಧ್ಯಾನ ಮಾಡ್ತಾಯಿದ್ದಾರೆ ಅಂತಲೇ ಅನ್ನಿಸ್ಬಿಡ್ತು. ನಾನು ನೋಡಿದ್ರೆ ಮಾತ್ರ ನನಗೆ ಕೈ ಮಾಡ್ತಾನೆ. ಈ ರೀತಿಯಾಗಿ ನನಗೆ ಡಿಸ್ಟರ್ಬ್ ಇಲ್ದಿರನೇ ಎಷ್ಟು ಚೆನ್ನಾಗಿ ರಾಯರನ್ನು ಪೂಜೆಯನ್ನು ಮಾಡೋಕ್ಕಾಯಿತು, ಅಷ್ಟು ಚೆನ್ನಾಗಿ ಪೂಜೆ ಮಾಡೋದಕ್ಕೆ ರಾಯರು ನನಗೆ ಒದಗಿಸ್ಕೊಟ್ರು. ರಾಯರಿದ್ದಾರೆ, ರಾಯರ ಪವಾಡ ಇದೆ ನೋಡಿ.